ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ. ಕನ್ನಡ ಹೊನ್ನುಡಿ.
ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವ ಸಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಪಾಡುವೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಶಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಗಿರನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಬ್ರಹ್ಮ ಷಡಕ್ಷರಿ ಪೊನ್ನ ಪಂಪಲ ಕುಣಿಪತಿ ಜನ್ನ ಕುಮಾರವ್ಯಾಸರ ಮಂಗಲ ಭಾವ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ಮನರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳು ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಪದ ಹೋಲುವ ಹೊಯ್ಸಳ ಧಾಮ, ನಾಯಕ ವೈರಿಕ ರಾಮ. ಕನ್ನಡ ನುಡಿ ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಜನ್ಮ ದಿನಾಂಕ, ಜನ್ಮದಿನನೂ ಹೌದು. ಹಾಗಾಗಿ ಎರಡನ್ನೂ ಒಟ್ಟಿಗೆ ಅವರಿಗೆ ಶುಭಾಶಯವನ್ನು ಕೋರ್ತಾ ಅವರನ್ನ ಸ್ವಾಗತಿಸ್ತಾ ಇದ್ದೀವಿ.
ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಪಾಡುವೆ.
ಹಾಗೆ ಕನ್ನಪಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಪವಿತ್ರ ರವಿಕುಮಾರ್ ಅವರಿಗೂ ನಮ್ಮ ದೊಡ್ಡದಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ದೇವಿಯನ್ನು ನಾ ಪೂಜಿಸುವೆ, ಆರಾಧಿಸುವೆ.
ಉಪಾಧ್ಯಕ್ಷರಾದಂತಹ ಶ್ರೀಮತಿ ಚೈತ್ರಾ ಯೋಗಾನಂದ್ ಅವರು, ಅವರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀಯುತ ಲಿಂಗರಾಜ ಅರಸರವರು, ಗ್ರಾಮ ಪಂಚಾಯತ್ ಸದಸ್ಯರು, ಅವ್ರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಾರ್ಯನಿರ್ವಹಣಾಧಿಕಾರಿಗಳು, ಬೆಂಗಳೂರು ಪೂರ್ವ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ವಸಂತ್ ಕುಮಾರ್ ಅವರು, ಅವ್ರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಇಲಾಖೆಯಿಂದ ಆಗಮಿಸಿದಂತ ಎಲ್ಲ ಇಲಾಖಾ ಅಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ವಿವಿಧ ಇಲಾಖೆಯಿಂದ ಆಗಮಿಸಿದ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಬಹಳಷ್ಟು ಜನ ಗ್ರಾಮಸ್ಥರು ಬಂದಿರ, ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದಲ್ಲದೆ ಸ್ತ್ರೀಶಕ್ತಿ ಸಂಘದ ಸ್ವಸಹಾಯ ಗುಂಪಿನವರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಶಿಕ್ಷಕ ವೃಂದದವರು ತಾವೆಲ್ಲ ಆಗಮಿಸಿದಿರ, ತಮಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದಲ್ಲದೆ ಮಾಧ್ಯಮ ಮಿತ್ರರು ಆಗಮಿಸಿದಿರ, ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಗಮಿಸಿದ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮೊದಲನೇ ಸುತ್ತಿನ ಒಂದು ಗ್ರಾಮ ಸಭೆಯನ್ನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಜನಪ್ರಿಯ ಶಾಸಕರಾದಂತಹ ಮಂಜುಳಾ ಅರವಿಂದ ಲಿಂಬಾವಳಿಯವರನ್ನ ಹಾಗೂ ಅಧ್ಯಕ್ಷರು, ಕಾರ್ಯನಿರ್ವಹಣಾಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರನ್ನ ಕೇಳ್ಕೊತಾ ಇದ್ದೀವಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭವನ್ನ ನಮ್ಮ ಗ್ರಾಮ ಸಭೆಯಲ್ಲಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಮಾನ್ಯ ಶಾಸಕರನ್ನ ಕೇಳ್ಕೊಂತ ಇದ್ದೀವಿ. ಎಲ್ಲರೂ ಎದ್ದು ನಿಂತು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ. ನಾನು ಸತ್ಯವಾಗಿ, ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನವಾದ ಇಂದು ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಪ್ರಮಾಣ ವಚನ ಸ್ವೀಕರಿಸಿದ ಎಲ್ಲರಿಗೂ ಧನ್ಯವಾದಗಳು. 2024-25ನೇ ಸಾಲಿನ ಆಡಳಿತ ವರದಿ ಮಂಡನೆ ಹಾಗೂ 25-26ನೇ ಸಾಲಿನ ಆಯವ್ಯಯ ಮಂಡನೆಯನ್ನ ಈ ಪಂಚಾಯಿತಿಯ PDO ಆದ ಶ್ರೀಧರ್ ಸರ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಗ್ರಾಮ ಸಭೆಯ ಮುಖ್ಯ ಕರ್ತವ್ಯಗಳು. ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 3ರ ಪ್ರಕಾರ ಈ ದಿನದ ಗ್ರಾಮ ಸಭೆಯನ್ನು ಕರೆಯಲಾಗಿದೆ. 2002ರ ಸದರಿ ಕಾಯ್ದೆ ಅಧ್ಯಾಯ 11ಕ್ಕೆ ತಿದ್ದುಪಡಿ ಮಾಡಿ ಗ್ರಾಮ ಸಭೆಗೆ ಪೂರಕವಾಗಿ ಪ್ರತಿ ವಾರ್ಡ್ಗಳಲ್ಲಿಯೂ ವಾರ್ಡ್ ಸಭೆಗಳನ್ನು ನಡೆಸಿ ಅಲ್ಲಿಂದ ಸಲಹೆ ಮತ್ತು ಶಿಫಾರಸುಗಳನ್ನು ಪಡೆಯಬೇಕೆಂಬ ಆದೇಶದ ಮೇರೆಗೆ ಪ್ರತಿ ವಾರ್ಡ್ಗಳಲ್ಲಿ ದಿನಾಂಕ 5/6/25ರಂದು ನಡೆಸಿದ ಸಭೆಗಳನ್ನು ನಡೆಸಿ ಬಂದಂತಹ ಸಲಹೆ, ಅಭಿವೃದ್ಧಿ ಕಾಮಗಾರಿಗಳು, ಫಲಾನುಭವಿಗಳ ಆಯ್ಕೆ ಮುಂತಾದ ಶಿಫಾರಸುಗಳನ್ನು ಕ್ರೋಢೀಕರಿಸಿ ಇಂದಿನ ಸಭೆಯಲ್ಲಿ ತಮ್ಮ ಮುಂದೆ ಮಂಡಿಸಲಾಗುತ್ತದೆ. ಗ್ರಾಮ ಸಭೆಯನ್ನು ನಡೆಸುವ ಮೂಲ ಉದ್ದೇಶ ಗ್ರಾಮಗಳಿಗೆ ಸಂಬಂಧಪಟ್ಟ ಅಭಿವೃದ್ಧಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ನೆರವು ನೀಡುವುದು, ವಾರ್ಡ್ ಸಭೆಯಿಂದ ಆಯ್ಕೆಯಾದ ವಸತಿ ಯೋಜನೆಗಳಿಗೆ ಫಲಾನುಭವಿಗಳನ್ನು ಗುರುತಿಸುವುದು, ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಪ್ರಸಕ್ತ ಸಾಲಿನ ಆಯವ್ಯಯ ಮಂಡನೆ ಮತ್ತು ಕ್ರಿಯಾ ಯೋಜನೆಯ ಅನುಮೋದನೆ ಪಡೆಯುವುದು, ವಿವಿಧ ಯೋಜನೆಗಳಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡುವುದು ಹಾಗೂ ಹಿಂದಿನ ಹಣಕಾಸು ವರ್ಷದ ಆಡಳಿತ ವರದಿ, ಜಮಾ ಖರ್ಚು ವಿವರ ಮಂಡನೆ ಮತ್ತು ಪ್ರಸಕ್ತ ವರ್ಷದಲ್ಲಿ ಕೈಗೊಳ್ಳಲು ಉದ್ದೇಶಿಸಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕಾರ್ಯಗತಗೊಳಿಸುವಲ್ಲಿ ನೆರವಾಗುವುದು. ಇವುಗಳ ಜೊತೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಿಳೆ ಮತ್ತು ಮಕ್ಕಳ ಕ್ಷೇಮ ಕ್ಷೇಮಾಭ್ಯುದಯಕ್ಕಾಗಿ ಶ್ರಮಿಸುವುದು ಹಾಗೂ ಅಪೌಷ್ಟಿಕತೆ, ವರದಕ್ಷಿಣೆ ನಿವಾರಣೆ, ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿ ಹಾಗೂ ಇನ್ನಿತರ ಸಾಮಾಜಿಕ ಪಿಡುಗು ನಿವಾರಣೆ ಜನಜಾಗೃತಿ ಮೂಡಿಸುವುದು ಹಾಗೂ ಗ್ರಾಮಸ್ಥರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪಣತೊಟ್ಟು ಆ ದಿಸೆಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು.
PDO ಆದಂಥ ಶ್ರೀಧರ್ ಸರ್ ಅವರಿಗೆ ಧನ್ಯವಾದಗಳು. ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀಯುತ ವಸಂತ್ ಕುಮಾರ್ ಸರ್ ಅವರು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕನ್ನಮಂಗಲ ಗ್ರಾಮ ಪಂಚಾಯತಿಯ 2025 ಮತ್ತು 26ನೇ ಸಾಲಿನ ಪ್ರಥಮ ಸುತ್ತಿನ ಗ್ರಾಮ ಸಭೆಗೆ ಆಗಮಿಸಿರುವಂಥ ನಮ್ಮ ತಾಲೂಕಿನ ಗೌರವಾನ್ವಿತ ಶಾಸಕರಾದಂಥ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಮೇಡಮ್ ಅವರೇ, ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಪವಿತ್ರ ರವಿಕುಮಾರ್ ಅವರೇ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ, ತಾಲೂಕು ಮಟ್ಟದ ಎಲ್ಲ ಹಿರಿಯ ಅಧಿಕಾರಿ ಮಿತ್ರರೇ ಮತ್ತು ಈ ಗ್ರಾಮದ ಜನಪ್ರತಿನಿಧಿಗಳೇ, ಗ್ರಾಮಸ್ಥರೇ, ಸಾರ್ವಜನಿಕರೇ, ರೈತ ಬಾಂಧವರೇ ಮತ್ತು ಮಾಧ್ಯಮ ಮಿತ್ರರೇ, ಏನು ನಮಗೆಲ್ಲ ಗೊತ್ತಿದೆ, ಭಾರತ ದೇಶ ಶೇಕಡ 70ರಷ್ಟು ಹಳ್ಳಿಗಳಿಂದ ಕೂಡಿದೆ. ನಮ್ಮ ಈ ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆ ಇದುವರೆಗೂ ಈ ಒಂದು 70ರಷ್ಟು ಜನಸಂಖ್ಯೆಗೆ ಅನೇಕ ಸೇವೆ ಮತ್ತು ಸೌಕರ್ಯಗಳನ್ನು ಒದಗಿಸ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ನಮ್ಮ ಕನ್ನಮಂಗಲ ಗ್ರಾಮ ಪಂಚಾಯತಿ ಸಹ ಸಾರ್ವಜನಿಕರ ಸೇವೆಯನ್ನು ನಿರ್ವಹಿಸಿಕೊಂಡು ಬರ್ತಿದೆ. ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.
ಪಹಣಿ ಹೊಂದಿರುವಂತ ರೈತರಾದ್ರೆ ಮಿನಿಮಮ್ 2 ಕೊಡ್ತೀವಿ, ಮ್ಯಾಕ್ಸಿಮಮ್ 10 ಕೊಡ್ತೀವಿ ನಿಮಗೆ. ಅದ್ಬಿಟ್ಟು ಹನಿ ಎಕ್ಸ್ಟ್ರಾಕ್ಟರ್ ಅಂತ ಹೇಳ್ಬಿಟ್ಟು ಮಿಷಿನರಿ ಬರುತ್ತೆ, ಅದಕ್ಕೂ 75% ಸಬ್ಸಿಡಿ ಇದೆ ಜನರ.
ಹಾಗೇನೆ ವಸಂತ್ ಕುಮಾರ್ ಅವರು ನಿಮಗೆ ಎಲ್ಲ ತಿಳಿಸಿ ಹೇಳಿದರು. ಶ್ರೀಧರ್ ಅವರು ಕಂಪ್ಲೀಟ್ ನಮ್ಮ ಕ್ಷೇತ್ರ ಖರ್ಚು ವೆಚ್ಚ ಎಲ್ಲ ಪ್ರತಿಯೊಂದನ್ನು ಅವರು ವಿವರಣೆ ನಿಮಗೆ ನೀಡಿದ್ದಾರೆ. ಮತ್ತೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 2008ರಿಂದ ಇಲ್ಲಿ ತನಕ ಅರವಿಂದ್ ಲಿಂಬಾವಳಿಯವರು 21ವರೆಗೂ ನಾನು ಬರೋವರೆಗೂ ಅವರು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಮಹದೇವಪುರನ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಮಾದರಿಯಾಗಿ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದ್ರು. ಅದಾದ್ಮೇಲೆ ಈಗ ನಾನು ಅವರ ಮಾರ್ಗದರ್ಶನದಲ್ಲಿ ಈಗ ನಾನು ಬಂದ ಮೇಲೆ ಎಲ್ಲ ಕೆಲಸಗಳು ಮಹದೇವಪುರ ಕ್ಷೇತ್ರದಲ್ಲಿ ಒಳ್ಳೆ ರೀತಿಯಲ್ಲಿ ಜರುಗ್ತಾ ಇದೆ. ಎಲ್ಲೆಲ್ಲಿ ಕೆಲಸ ಪೆಂಡಿಂಗ್ ಇದೆ, ಎಲ್ಲೆಲ್ಲಿ ನಮಗೆ ಫ್ಲಡ್ಡಿಂಗ್ ಇದೆ, ಆ ಏರಿಯಾಗಳೆಲ್ಲ ನೋಡ್ಕೊಂಡು ಆ ಕೆಲಸಗಳು ಮುಂದೆ ಮಾಡ್ತೀವಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಕುಂಠಿತವಾದ್ರೆ ಅದನ್ನ ಮುಂದೆ ನಾವು ಮಾಡ್ತೀವಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ದಿನ ಎಲ್ಲಾರು ನೋಡಿ ನಂಗೆ ಸಂತೋಷ ಆಗ್ತಿದೆ. ಈ ಗ್ರಾಮ ಸಭೆಗೆ ಬಂದಿದ್ದ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತೊಮ್ಮೆ ಎಲ್ರಿಗೂ ನನ್ನ ಧನ್ಯವಾದಗಳು. ಹಾಗೆ ಈ ದಿನ ನನ್ನ ಹುಟ್ಟದ ಹಬ್ಬದಕ್ಕೆ ಎಲ್ಲರೂ ವಿಶೇಷವಾಗಿ ಎಲ್ಲ ನನಗೆ ಪಾಪ ಎಲ್ಲ ಹೆಣ್ಮಕ್ಳು ಎಲ್ಲ ಕಡೆಯಿಂದ ಬಂದು ವಿಶ್ ಮಾಡಿದ್ರಿ, ಬಹಳ ಸಂತೋಷ. ಎಲ್ಲರಿಗೂ ನನ್ನ ಧನ್ಯವಾದಗಳು, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
98.8% ಅಂಕಗಳ ಫಲಿತಾಂಶವನ್ನು ಪಡೆದಿದ್ದಾರೆ.
ಶ್ರೀನಿವಾಸ ಮೂರ್ತಿ, ಭೈರಪ್ಪ,
ಇಬ್ಬರಿಗೆ ಕೊಡ್ರಪ್ಪ, ಎಲ್ಲರಿಗೂ ಸ್ಟಾರ್ಟ್ ಮಾಡಬೇಡ್ರಿ.
ಕೃಷ್ಣಪ್ಪ,
ರಘು.
ಸಾರ್ವಜನಿಕರು ಯಾರಾದರೂ ಮಾತಾಡೋದಿದ್ರೆ ಮಾತಾಡ್ಬೋದು.
ಸರ್ ನಮಸ್ಕಾರ. ನಾವು ಕನ್ನಮಂಗಲ ಗ್ರಾಮ ಪಂಚಾಯತಿ ಸದಸ್ಯರು ಸೋಮಶೇಖರ್ ಸುಬ್ಬಯ್ಯ ಅಂತ. ಯಾವುದೊಂದು ನಮಗೆ ಇಲ್ಲಿ ಕುಂದುಕೊರತೆಗಳು ತುಂಬ ಕೊರತೆ ಇದೆ. ಯಾವುದೇ ಒಂದು ಕಾರ್ಯ ಮಾಡಬೇಕಂದ್ರೂ ನಮ್ಮ ಗಮನಕ್ಕೆ ತರ್ದಿರ ಎಲ್ಲ ಏಕಾಏಕಿ ಮಾಡಿ ಮುಂದುವರಿತಾ ಇರ್ತಾರೆ. ಆದರೆ ತುಂಬ ವಿಷಯಗಳು ಮಾತಾಡೋಂಥದ್ದಿದೆ, ತುಂಬ ಚರ್ಚೆಗಳು ಇದೆ. ನಮ್ಮ ಕಾಯಿಸೋಣನಹಳ್ಳಿ ಗ್ರಾಮದಲ್ಲಿ ಕಸದ ಘಟ್ಟದಲ್ಲಿ ತುಂಬ ಕಸ ಇದ್ದು ಕೊಳಚೆ ಆಗಿ ತುಂಬ ಸಮಸ್ಯೆ, ಅಲ್ಲಿ ರೈತರಿಂದ ತುಂಬ ಜಾಸ್ತಿ ಸಮಸ್ಯೆ ಇದೆ. ಅವರು ತುಂಬ ಬಂದು ನಮ್ಮ ಮನವಿ ಮಾಡಿದ್ದಾರೆ. ನಾವು PDO ಸರ್ಗೂ ಹೇಳಿದ್ದೀರಿ. ಪಂಚಾಯತಿನ ಮೀಟಿಂಗ್ ನಡೆಯುವಾಗ ಯಾವುದೇ ಒಂದು ಇವಾಗ ವಾಟ್ಸಪ್ನಲ್ಲಿ ನಮಗೊಂದು ಕರೆ ಇಲ್ಲ. ಇವತ್ತು ಗ್ರಾಮ ಸಭೆ ನಿನ್ನೆ ಡೇಟಲ್ಲಿ 11ನೇ ತಾರೀಕು 5 ಗಂಟೆಗೆ ಬಂದು ಲೆಟರ್ ಕೊಟ್ಟಿದ್ದಾರೆ. ಈ ತರ ಯಾವುದೇ ಒಂದು ನಮ್ಮ ಪರಿಗಣನೆ ಕೊಡ್ದಿರ ಏಕಾಏಕಿ ಮಾಡ್ತಾ ಇರ್ತಾರೆ. ಕಾಯಿಸೊಣನಹಳ್ಳಿ ರಸ್ತೆಗಳಿಲ್ಲ, ಕ್ಲೀನ್ ಏನಿಲ್ಲ, ನೀರು 4 ತಿಂಗಳಿಂದ ನೀರಿಲ್ಲ. ಏನಾದ್ರು ಕೇಳಿದ್ರೆ ಸರ್ ಒಂದು ನಿಮಿಷ, ಏನಾದ್ರೂ ಕೇಳಿದ್ರೆ ಜಲ್ ಜೀವನ್ ಮೇಲೆ ಹಾಕ್ತಾರೆ. ಹೌದು, ನೀರು ಕೊಡ್ರಿ, ನಮ್ಗೆ ನೀರಿಲ್ಲ. ನಾವು ಕೇಳ್ತಾ ಇರೋದು ಕ್ಲೀನು ನೀರು ಮತ್ತು ನಮ್ಗೆ ಸಂಚಾರಕ್ಕೆ ಕ್ಲೀನ್ ಆಗಿರ್ಬೇಕು ಅಂತ. ಕಾಯಿಸೊಣ್ಣನಹಳ್ಳಿ ರೋಡಿಂದ, ಮೇನ್ ರೋಡಿಂದ ಊರೊಳಗಡೆ ಬರ್ಬೇಕಾದ್ರೆ ಸಣ್ಣದು ರೋಡೇ ಸಣ್ಣದು. ಅಲ್ಲಿ ಆಕ್ಸಿಡೆಂಟು ಮತ್ತೊಂದು ಯಾರು ಗಾಡಿಗಳು ಜಾಸ್ತಿ ಆಗಿದೆ, ಎಲ್ಲ ಗಾಡಿಗಳು ಜಾಸ್ತಿ ಆಗಿರೋದ್ರಿಂದ ಓಡಾಡಕ ಇದಿಲ್ಲ. ನಮಗೂ ಅಲ್ಲಿ ಕೇಳ್ಕೊಂತಾನೆ ಇದ್ದೀರಿ ಸರ್. ನೆನ್ನೆ ವಾಟ್ಸಪ್ ಅಲ್ಲಿ ಕೂಡ ಮಾತಾಡೋ ಕೂಡ ಕೇಳ್ತೀರಿ, ಮನವಿ ಬರ್ಕೊಂತಾರೆ. 4 ವರ್ಷದಿಂದ ನಮ್ಮ ಕಾಯಿಸೊಣ್ಣನಲ್ಲಿ ಅಂಗನವಾಡಿ ಒಂದು ನೀರು ಪ್ರತಿ ಸಭೆನಲ್ಲಿ ಹೇಳ್ತಾರೆ, ಅಂಗನವಾಡಿ ಒಂದು ಕಟ್ಕೊಡಕ್ಕಾಗಿಲ್ಲ. ಮಕ್ಕಳು ರೋಡ್ಗೆ ಬರ್ತಾರೆ. 4 ವರ್ಷದಿಂದ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ರೋಡ್ಗೆ ಬಂದ್ರೆ ಅಲ್ಲಿ ಆಲ್ಡೇರಿ ಒಂದಿದೆ, ಪಾರ್ಕ್ ಇಲ್ಲ, ನ್ಯಾಯ ವ್ಯವಸ್ಥೆ ಇಲ್ಲ, ಅಭಿವೃದ್ಧಿ ಇಲ್ಲ, ಒಂದು ಗ್ರಂಥಾಲಯ ಇಲ್ಲ, ಮತ್ತೊಂದು ಏನು ಇಲ್ಲ. ಈ ತರ ನಾವ್ ಯಾರನ್ನ ಕೇಳೋಣ ಸ್ವಾಮಿ?
ಮೇಡಮ್ನವರೇ ನಮಸ್ತೆ. ಈಗ ಇಲ್ಲಿ ಕಸ ವಿಲೇವಾರಿಗೆ 23-10-2023ರಂದು ಒಂದು ಸ್ವಸಹಾಯಕ ಸಂಘಕ್ಕೆ MOU ಕೊಡ್ತಾರೆ. MOU ಕೊಟ್ಟಾದ್ಮೇಲೆ ಅದಕ್ಕೆ ಪ್ರೋತ್ಸಾಹ ಮಾಡೋಕ್ಕೆ 6 ತಿಂಗಳು ಅಂತ ಸಭೆಯಲ್ಲಿ ಮಂಡನೆ ಆಗಿರುತ್ತೆ, ಚರ್ಚೆ ಆಗಿರುತ್ತೆ, ಸಭೆಯಲ್ಲಿ ಅನುಮೋದನೆ ಆಗಿರುತ್ತೆ. 6 ತಿಂಗಳು ಆದ್ಮೇಲೇನು ಇದುವರೆಗೂ ಸಭೆಯಲ್ಲಿ ಯಾವುದೇ ಮಂಡನೆ ಮಾಡ್ದಿರಾ 1.5 ಲಕ್ಷ ತಿಂಗಳಿಗೆ ಅಮೌಂಟು, ಪಂಚಾಯಿತಿ ಅಮೌಂಟು ತಿಂಗಳಿಗೆ 1.5 ಲಕ್ಷ ಇವತ್ತು ಸ್ವಸಹಾಯ ಸಂಘಕ್ಕೆ ಹೋಗ್ತಾ ಇದೆ. ಸ್ವಸಹಾಯಕ ಸಂಘದವ್ರು ಯಾರಿದ್ದಾರೆ ಅವ್ರು ಇವತ್ತು ಯಾರೂ ಸ್ವಚ್ಛ ನಿರ್ಮೂಲನೆ ಸ್ವಚ್ಛ ಇದರಲ್ಲಿ ಯಾರೂ ಇಲ್ಲ. ಈಗ ಯಾರೋ ಹಿಂದಿಯವರು ಮತ್ತೆ ಯಾರೋ ಬಾಂಗ್ಲಾದೇಶಿ ನಿವಾಸಿಗಳು ಯಾರೋ ಅದನ್ನ ಸ್ವಚ್ಛ ಘಟಕದಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸ್ವಸಹಾಯಕ ಸಂಘದವರು, ಸ್ವಸಹಾಯಕ ನಮ್ಮ ಸ್ಥಳೀಯ ಸ್ವಸಹಾಯಕ ಸಂಘದವರು ಅದನ್ನ ನಿರ್ವಹಣೆ ಮಾಡಿ ಆರ್ಥಿಕವಾಗಿ ಸಬಲರಾಗ್ಲಿ ಅಂತ ನಾವು ಸ್ವಸಹಾಯಕ ಸಂಘಕ್ಕೆ ಅದನ್ನ ಇದು ಕೊಟ್ಟಿದ್ದು, MOU ಕೊಟ್ಟಿದ್ದು. MOU ಆದ್ಮೇಲೆ 6 ತಿಂಗಳ ಕಾಲ ಅಷ್ಟೇ ನಾವು ಅದನ್ನ ಅವರಿಗೆ ಪ್ರೋತ್ಸಾಹ ಧನ ಅಂತ ತಿಂಗಳಿಗೆ 1.5 ಲಕ್ಷ ಕೊಡಕ್ಕೆ ನಾವು ಪಂಚಾಯತಿ ಸಭೆಯಲ್ಲಿ, ಪಂಚಾಯತಿ ಸದಸ್ಯರು ಸಭೆಯಲ್ಲಿ ಅನುಮೋದನೆ ಮಾಡಿದ್ರು. ಆದ್ರೆ ಟಿಲ್ ಡೇಟ್ ಇವತ್ತಿಗೆ ತನಕ ಎಲ್ಲಾ ದಾಖಲೆಗಳಿದೆ, 1.5 ಲಕ್ಷ ತಿಂಗಳಿಗೆ ಅವ್ರಿಗೆ ಹೋಗ್ತಾ ಇದೆ, ಯಾರಿಗ್ ಹೋಗ್ತಾ ಇದೆ ಗೊತ್ತಿಲ್ಲ ಅದು.
ಹಾಗೂ ಮಾಧ್ಯಮ ಮಿತ್ರರಿಗೂ ಗ್ರಾಮಸ್ಥರಿಗೂ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.
ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು ಕಲೆಯಾಗಿಸಿ ನೆಲೆ ನೀಡಿದ ಈ ವಾಗ್ದೇವಿಗೆ ನಮನ ನಮನ ಸಿರಿದೇವಿಗೆ, ಬದುಕನ್ನು ಬರೆದಂಥವರ ದೇವಿಗೆ, ಶಿಲೆಯನ್ನು ಕಡೆದು ಕಲೆಯಾಗಿಸಿ ನೆಲೆ ನೀಡಿದ ಈ.
ಇದೆ. ಆಮೇಲೆ 2024-25 ಕ್ರಿಯಾ ಯೋಜನೆ 29/8/2024 ಮುಗಿತೈತೆ. ಆದ್ರೆ 12ನೇ ತಿಂಗಳಲ್ಲಿ 2024ರಲ್ಲಿ ಇನ್ನೊಂದು ಮಿನಿ ವಿಶೇಷ ಕ್ರಿಯಾ ಯೋಜನೆ ಆಗ್ತೈತೆ. ಸಾಮಾನ್ಯ ಸಭೆ ಕರೆದಿರಲ್ಲ, ಸಾಮಾನ್ಯ ಸಭೆ ಕರೆದಿ ಅದ್ರ ಬಗ್ಗೆ ಯಾವುದೇ ಒಂದು ಇದಿರಲ್ಲ, ಏನು ಸದಸ್ಯರಿಗೆ ಗಮನಕ್ಕೂ ತಂದ್ರೆ ಅಜೆಂಡಾನೂ ಇಲ್ಲ. ಆದರೆ 2 ಕೋಟಿ 30 ಲಕ್ಷ ಸಾಮಾನ್ಯ ರೆಸಲ್ಯೂಷನ್ ನಡವಳಿ ಬುಕ್ಕಲ್ಲಿ 2 ಕೋಟಿ 30 ಲಕ್ಷ ಅಷ್ಟು ಕಾಮಗಾರಿಗಳನ್ನ ಬರ್ದಿರ್ತಾರೆ. ಆ ಲೆಕ್ಕಕ್ಕೆ ಪಂಚಾಯಿತಿ ನಡವಳಿ ಬುಕ್ಕಲ್ಲಿ ಏನ್ ಬೇಕಾದ್ರೂ ಬರಿಬೋದಾ?
6 ತಿಂಗಳಾಗಿದೆ ಸರ್ ಮೀಟಿಂಗ್ ನಡೆದು ಸರ್ ಒಂದು ಪಂಚಾಯತಿ.
ಆಮೇಲೆ ಆರನೇದು ಇದು ವ್ಯವಹಾರಗಳ ಒಕ್ಕೂಟ ಆಗ್ಬಿಟ್ಟಿದೆ. ಇದು ಪಂಚಾಯಿತಿ ವ್ಯವಸ್ಥೆ ಬಂದು ಅವ್ಯವಹಾರಗಳ ಕೂಟ ಆಗಿದೆ. ಇಲ್ಲಿ ಎಡಿಸಿ ಸ್ಕೂಲ್ದು ಏನು PDO ಸಹಿನ ಫೋರ್ಜರಿ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, FIR ಮಾಡಿದ್ದಾರೆ. ಕ್ರಮ ಏನಾಗಬೇಕು ಸರ್?
FIR ಕ್ರಮ ಇನ್ನೇನು ಮಾಡೋದು?
ಇವತ್ತು ಸ್ಕೂಲ್ ನಡೀತಾ ಇದೆ, ಅದ್ರ ಬಗ್ಗೆ
ಸ್ಕೂಲ್ ಆದ್ರೆ ನೀವೇನು ಮಾಡಿದ್ರಿ?
ಸರ್ DDPI officer ಅವ್ರೇನ್ ಮಾಡಿದ್ದಾರೆ, ನಿಲ್ಸಿ ಅಂತ ಕೊಟ್ಟಿದ್ದಾರೆ. ಪಂಚಾಯತಿ ಏನ್ ಮಾಡ್ತಾ ಇದೆ?
ಪಂಚಾಯತ್ ಏನು ಮಾಡೋಕ್ಕಾಗಲ್ಲ ಕೇಳಿ ನೋಡಿ,
ತೆರಿಗೆ ಪಂಚಾಯತಿಗೆ 30-40 ಲಕ್ಷ ತೆರಿಗೆ ಬರ್ಬೇಕಾಯ್ತು, ಅದನ್ನ ಹೆಂಗ್ ವಸೂಲಿ ಮಾಡೋದು ನಾವೀಗ? ಪಂಚಾಯತಿ
ಪಂಚಾಯತ್ ವಸೂಲಿ ಮಾಡೋಕ್ಕಾಗಲ್ಲ.
ಆ ತೆರಿಗೆ ಹೋಯ್ತು ಹಾಗಾದ್ರೆ ಪಂಚಾಯತಿ ತೆರಿಗೆ ಸರ್ ಟ್ಯಾಕ್ಸ್ ಕಟ್ಬೇಕಾಗಿತ್ತು
ಯಾಕೆಂತಂದ್ರೆ ಈಗ ಈಗ ಮೊನ್ನೆ ಕೇಳಿ ಸ್ವಲ್ಪ ಮೊನ್ನೆ ತೆಲಂಗಾಣ ಮತ್ತು ಮುಸ್ಲಿಂ ಆಗಿರೋ ಜಾಗಕ್ಕೆ ಸುದ್ದಿ ಕೂಡ ತಂದಿದ್ದಾರೆ. MNP ಮತ್ತು MNP ಅಂತ. ಯಾವುದು ಸ್ವಲ್ಪ ಕಾನೂನು ಬಾಹಿರವಾಗಿ ಕಟ್ಟಡಗಳು ಕಟ್ಕೊಂಡಿದ್ದಾರೆ, ಲೇಔಟ್ಗಳಾಗಿದೆ, ನಿವೇಶನ ಆಗಿದೆ, ಅದಕ್ಕೆಲ್ಲನೂ ಸಹ ತೆರಿಗೆ ಎತ್ತಿ ಕೊಡಿಕೊಂಡು ಇದು ಮಾಡಿದ್ದಾರೆ. ಅದಕ್ಕೊಂದು 20 ದಿನ ಹಿಂದೆ ನಮ್ಮ ಮಾನ್ಯ ಸಚಿವರು ಸಹ ಹಾಂ ಯಾಕೆ ಸುಮ್ಮನೆ ತಗೋತಾರೆ?
ಸರ್. ಅದು ನಿಜ. ಇದು ಏನಾಗಿದೆ, ಅದು ಕನ್ವರ್ಷನ್ ಆಗಿದೆ, ಈ ಸೊತ್ತಾಗಿ ಖಾತೆನೂ ಆಗಿದೆ. ಸ್ಕೂಲಲ್ಲಿ ಖಾತೆ ಮಾಡುವಾಗ ಸಾಮಾನ್ಯ ಸಭೆಯಲ್ಲಿ ಇಡ್ತಾರೆ, ಕನ್ವರ್ಷನ್ ಆಗಿ ಖಾತೆ ಆಗಿದೆ, ಸಾಮಾನ್ಯ ಸಭೆಯಲ್ಲಿ ಇಡ್ತಾರೆ. ಆಗ ಪಂಚಾಯತಿಗೆ ಗಮನಕ್ಕಿತ್ತು ಇಲ್ಲಿ ಕಟ್ಟಡ ಕಟ್ತಾ ಇದಾರೆ ಅಂತ. ಆದರೆ ಪಂಚಾಯತಿ ಇಂಥ ಬಹು ಮಾಡಿ ಕಟ್ಟಡ ಕಟ್ಟುವಾಗ ಪಂಚಾಯತಿ ಸುಮ್ಮನೆ ಇರುತ್ತೆ. ಯಾಕೆ ಸುಮ್ಮನೆ ಇರುತ್ತೆ?
ನೀವು ಮೆಂಬರ್ ಇದ್ರಲ್ಲ,
ಅಲ್ಲ, ಮೆಂಬರ್ಗಳ ಗಮನಕ್ಕೆ ತರಿಸ್ತಾರೆ, ಮೆಂಬರ್ಗಳಿಗೆ ಗಮನಕ್ಕೆ ತರಿಸ್ತಾ ಇದ್ರೆ ನೀನು ಸರ್ ಅದನ್ನ ಟ್ಯಾಕ್ಸ್ ಕಲೆಕ್ಟ್ ಆಗ್ಬೇಕಲ್ಲ.
ನೀವು ಮೆಂಬರ್ ಅಲ್ಲ, ನಿಮ್ಮ ಗಮನಕ್ಕೆ ಅಲ್ಲಪ್ಪ, ನೀವು ಪ್ರತಿ ಸದಸ್ಯರಿದ್ರಲ್ಲ, ನೀವು ಇದ್ರಲ್ಲ, ನೋಡಿ ಕೇಳಿ, ನೀವು ಈ ಸ್ಥಳೀಯರಾದಂಥ ಗ್ರಾಮ
ಸರ್, ನಾವು ಗ್ರಾಮಸ್ಥರು, ನಾವು ಪ್ರತಿಯೊಂದನ್ನು ಪಂಚಾಯತಿಗೆ ಹೇಳ್ತೀರಿ, ಅದನ್ನ ಆಗ್ಲಿಲ್ಲ.
ಈಗ ಎಲ್ಲ ಸದಸ್ಯರ ಗಮನಕ್ಕೆ ತಂದು, ಈಗ PDO ಸದಸ್ಯರ ಗಮನಕ್ಕೆ ಬಂದು ಕಟ್ಟಡಕ್ಕೆ ಅನುಮತಿ ಪ್ಲಾನ್ ಕಟ್ಟಡ ಕಟ್ಟಬೇಕಂತ ನೀವು ಸಾಮಾನ್ಯ ಸಭೆ ಮೊನ್ನೆ 6ನೇ ತಾರೀಕು ಇತ್ತು.
ಹೌದು.
ಸಾಮಾನ್ಯ ಸಭೆಯಲ್ಲಿ ಯಾಕೆ ಎಲ್ಲರೂ ಸದಸ್ಯರ ಮುಂದೆ ಯಾಕೆ ಮೌನ ಮಾಡಿದ್ರಿ?